ಕಡೆ ಸಂತೋಷ, ಒಂದ್ ಕಡೆ ದುಃಖ, ಒಂದ್ ಕಡೆ ನಾಡಿನ ರೈತರ ಜಮೀನುಗಳೆಲ್ಲ ಕಿತ್ಕೊಳ್ಳಂತ ಸರ್ಕಾರಗಳು, ಒಂದ್ ಕಡೆ ನಾವು ಸಂತೋಷ ಪಡ್ತಾ ಇದೀವಿ. ಇಲ್ಲಿ ಕೂತಿರೋಂಥ ಮಕ್ಕಳಿಗೆ ಇನ್ನು ಹತ್ತು ವರ್ಷ ಕಳೆದ್ರೆ ಭೂಮಿ ಉಳ್ಕೊಳ್ಳಲ್ಲ. ನಾವೇನೇ ಕಷ್ಟಪಟ್ಟರು ಭೂಮಿನ ಕಿತ್ಕೊತಾ ಇದ್ದಾರೆ. ಎಲ್ಲ ರಾಜಕೀಯ ಪಕ್ಷಗಳು ಅಷ್ಟೇ, ಅವ್ರು ಬೇಕಾಗಿರೋದು ಭೂಮಿಯ ದಾಹ. ಹಾಗಾಗಿ ನಾವು ಏನು ಗಣೇಶ ಹಬ್ಬ ಮಾಡಿ ಸಂತೋಷ ಪಡ್ತಾ ಇದೀವಿ. ಪಕ್ಕದ ನೋಡಿ ಇಲ್ಲಿ ಬಂದಿರೋ ಬೈರಗೌಡರು, ಆ ಕಡೆ ಬೆಂಗಳೂರು, ಆನೆಕಲ್ಲು, ದೇವನಹಳ್ಳಿ, ಉತ್ತರ ಕರ್ನಾಟಕದಲ್ಲೆಲ್ಲ ಹತ್ತು ಸಾವಿರ ಎಕರೆ, ಇಪ್ಪತ್ತು ಸಾವಿರ ಎಕರೆ ಎಲ್ಲನೂ ಭೂಮಿನ ಕಿತ್ಕೊತಾ ಇದ್ದಾರೆ. ಅವ್ರಿಗೆ ಇವತ್ತು ರೈತರು ಬೇಕಾಗಿಲ್ಲ. ಎಲ್ಲ ಬೇರೆ ಬೇರೆ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಇವತ್ತು ನಮ್ಮ ದೇಶಕ್ಕೆ ಬಂದು ಲೂಟಿ ಮಾಡ್ತಾ ಇದ್ದಾರೆ. ಇವತ್ತು ಎಲ್ರಿಗೂ ಕಾಯಿಲೆಗಳು ಬರ್ತಾ ಇದೆ, ಅನ್ನ ಕೊಡೋನ ಭೂಮಿನ ಕಿತ್ಕೊತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ, ಅದು ಯಾರೇ ಪಕ್ಷಗಳಾಗ್ಲಿ, ರೈತರ ವಿಷಯದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಬೇಕು. ನಾಳೆ ನಮ್ಮಪ್ಪನೇ ಜಮೀನು ಮಾರಿದ್ರೆ ನಾವು ಕೇಳ್ತೀವಿ, ಯಾಕಪ್ಪ ಜಮೀನು ಮಾರಿ ಅಂತ. ಹಾಗಾಗಿ ಸರ್ಕಾರಗಳು ನಮ್ಮ ತೊಂದರೆ ಬಂದಾಗ, ರೈತರ ವಿಷಯದಲ್ಲಿ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಹೋರಾಟ ಮಾಡಬೇಕ ಪರಿಸ್ಥಿತಿ ಬಂದಿದೆ. ಈಗ ಸುತ್ತ ನಮ್ಮ ಕಾನೂನು ಎಣಿಕೆಗಳನ್ನ ನಮ್ಮ ಸುತ್ತ ಕತ್ತು ಸುತ್ತ ಹಾಕಿ ತುಯ್ತಾ ಇದ್ದಾರೆ. ನಮ್ಗೆ ಮುಂದೆ ಭವಿಷ್ಯವಿಲ್ಲ, ಇಷ್ಟೆಲ್ಲ ಬೆಳೆದ್ರು ರೇಟ್ ಇಲ್ಲ. ಒಂದ್ ಕಾಳು ಹಾಕಿ ಸಾವಿರ ಕಾಳು ಬೆಳೆ ರೈತ ಇವತ್ತು ಇವತ್ತು ಬಂದಿದೆ ನೋಡಿ ಪೇಪರಲ್ಲಿ, ಎರಡ್ ಸಾವಿರದ ಇನ್ನೂರ ಇಪ್ಪತ್ನಾಲ್ಕು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅರ್ಧ ಗಂಟೆಗೆ ಒಬ್ಬ ಒಬ್ಬ ರೈತ ಸಾಯ್ತಾ ಇದ್ದಾನೆ. ಹಾಗಾಗಿ ಇವ್ರನ್ನೆಲ್ಲ ನಾವು ಹಿಡಿಬೇಕಾದ್ರೆ ರೈತ ನಾವೆಲ್ಲರೂ ಇವತ್ತು ಒಗ್ಗಟ್ಟಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನ ಮಾಡ್ತಾ, ಪ್ರಶ್ನೆಗಳನ್ನ ಮಾಡ್ತಾ, ಓಟ್ ಯಾರ್ಯಾರು ಹಾಕೋಣ, ನಾವು ರಾಜಕೀಯ ಮಾಡಕ್ ಬಂದಿಲ್ಲ, ಓಟ ನಿಮ್ ಇಷ್ಟ ಬಂದವ್ರಿಗೆ ಹಾಕಿ ಓಟ. ಆದ್ರೆ ಓಟ್ ಹಾಕಿದ್ಮೇಲೆ ನಾವು ಕ್ವಶನ್ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ನಾವು ಈ ದೇಶದಲ್ಲಿ ಪ್ರಭುಗಳು, ಸೇವೆ ಮಾಡ್ತೀವಿ ಅಂತ ಓಟ್ ಹಾಕ್ಸ್ಕೊತಾರೆ, ಸೇವೆ ಮಾ ಗೆದ್ದ ಮೇಲೆ ನಮ್ಮನ್ನ ಜೊಟ್ಟನೆ ಹಿಡ್ಕೊತಾ ಇದ್ದಾರೆ. ಸೇವೆ ಮಾಡ್ಬೇಕಾದರೂ ಸೇವೆ ಮಾಡ್ತಾ ಇಲ್ಲ. ಇವತ್ತು ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳದೇ ಕಾರುಬಾರಾಗಿದೆ. ಪಂಚಾಯತಿಗಳನ್ನ ಒಬ್ಬ ಪಿ ಡಿ ಒಗಳು ಮಾರ್ಕತಾ ಇದ್ದಾರೆ, ನಾವೇನು ಮಾಡೋಕ್ಕಾಯ್ತಾ ಇಲ್ಲ. ಹಾಗಾಗಿ ನಾವೇನಿವತ್ತು ನಮ್ಮ ಹೊಲಗಳಿಗೆ ಆಳುಗಳನ್ನ ಕರೆದ್ಬಿಟ್ಟು ನಾವು ಅವ್ರಿಗೆ ಹೂನಾರ ಹಾಕಿದ್ರೆ, ಆ ಹೂನಾರ ಹಾಕ್ಬಿಟ್ಟು ಕೈ ಕಟ್ಕೊಂಡು ನಿಂತ್ಕೊಂಡ್ರೆ ಕೆಲಸ ಆದದ ಹೇಳಿ? ಆಗತ್ತಾ?
ಇಲ್ಲ.
ನಮ್ಮ ಹೊಲಕ್ಕೆ ಆಳುಗಳು ಕರೆದ್ಬಿಟ್ಟು ಅವ್ರಿಗೆ ಹೂನಾರ ಹಾಕ್ಬಿಟ್ಟು ಕೈ ಕಟ್ಕೊಂಡು ನಿಂತ್ಕೊಂಡ್ರೆ ಕೆಲಸ ಆದ್ದ?
ಇಲ್ಲ.
ಹಾಗಾಗಿ ಇವತ್ತು ನಾವೇನು ಕೆಲಸ ಮಾಡ್ಬೇಕು ಅಂತ ಕೈ ಮುಗಿತಾರೆ, ಸೇವೆ ಮಾಡೋರ್ಗೆ ನಾವು ಹೂನಾರ ಹಾಕಿದ್ರೆ ಇವತ್ತು ನಮ್ ಕೆಲ್ಸಗಳು ಆಗ್ತಾ ಇಲ್ಲ. ಕೈಗೆ ಏನ್ ತಗೋಬೇಕು ಹೇಳಿ? ಪೊರ್ಕೆಗಳು ತಗೋಬೇಕು, ಬಾರ್ ಕೋಲ್ಗಳು ತಗೋಬೇಕು. ನಾವೆಲ್ಲ ಯಾವತ್ತು ನಾವು ಅವ್ರಿಗೆ ಹೂನಾರ ಹಾಕ್ಬೇಕು, ಸೇವೆ ಮಾಡೋರ್ಗೆ ಯಾಕೆ ಹೂನಾರ ಹಾಕ್ಬೇಕು?
ಇವತ್ತು ದೇಶ ಹಾಳಾಗ್ತಾ ಇದೆ, ಮಕ್ಕಳಿಗೆಲ್ಲ ಕಾಯಿಲೆಗಳು ಬರ್ತಾ ಇದೆ, ಎಲ್ರಿಗೂ ರೋಗಗಳು ಬರ್ತಾ ಇದೆ. ಮುಂದಿನ ಮಕ್ಕಳನ್ನ ಉಳಿಸ್ ಈಗ ಎರಡ್ ಸಾವಿರದ ಹತ್ತನೇ ಇಸ್ವಿಯಿಂದ ಮದುವೆ ಆಗಿರೋ ಮಕ್ಕಳಿಗೆ ಮಕ್ಕಳಾಗಲ್ಲ, ಹುಟ್ಟಿರೋ ಮಕ್ಕಳಿಗೆ ಮಕ್ಕಳಾಗಲ್ಲ. ಜ್ವಲವಂತ ಹತ್ತು ಜನಕ್ಕೊಬ್ರು ಕ್ಯಾನ್ಸರ್ ಬರ್ತಾ ಇದೆ, ಡಯಾಬಿಟಿಕ್ ಬರ್ತಾ ಇದೆ, ಬಿ ಪಿ ಬರ್ತಾ ಇದೆ. ಭೂಮಿ ಮಣ್ಣು ಸಾವಯವ ಇಂಗಾಲ ಪಾಯಿಂಟ್ ಒನ್ ಪಾಯಿಂಟ್ ಟೂ ಇದೆ. ಇದೇ ತರ ಒಂಡ್ರೆ ಇನ್ನು ಹತ್ತು ವರ್ಷ ಇಪ್ಪತ್ತು ವರ್ಷ ಆದ್ರೆ ಭೂಮಿಲಿ ನಾವು ಎಷ್ಟೇ ಆಗುದು ಬೆಳೆಯಲ್ಲ. ಈ ತರ ಎಲ್ಲ ಇರಾಗ ಮುಂದೆ ನಮ್ಮದೇನು ಕೆಲಸ ಸಿಕ್ಕಲ್ಲ ಮಕ್ಕಳಿಗೆ. ಭೂಮಿ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ದಾಗಿದೆ. ಲೂಟಿ ಹೊಡಿತಾ ಇದಾರೆ ಎಲ್ಲರೂ. ಇವತ್ತು ನಾವು ಎರಡ್ ಸಾವಿರ ಕೋಟಿ ಕೊಟ್ಟ, ಮೂರ್ ಸಾವಿರ ಕೋಟಿ ಕೊಟ್ಟ ಅಂತ ರತ್ನಗಂಬಳಿ ಹಾಸ್ತಾ ಇದಾರೆ. ಆದ್ರೆ ಇವತ್ತು ನಮ್ಮ ರೈತ ಒಂದು ಪಂಪ್ ಸೆಟ್ ಹಾಕ್ಬೇಕಾದ್ರೆ ಮೂರರಿಂದ ನಾಲ್ಕು ಲಕ್ಷ ಬೇಕು. ಇಡೀ ಕರ್ನಾಟಕದಲ್ಲಿ ಎಷ್ಟು ಲಕ್ಷ ಪಂಪ್ ಸೆಟ್ ಇದೆ, ಎಷ್ಟು ಎತ್ತುಗಳಿದೆ, ಎಷ್ಟು ಟ್ರ್ಯಾಕ್ಟರ್ ಇದೆ, ಎಷ್ಟು ಬಾರ್ಕಾಣಿ, ಹಗ್ಗ, ಕಳ್ಕೋಟು, ಉಜ್ಜರಿ, ಇವಕ್ಕೆಲ್ಲ ಯಾವ ಆರ್ಥಿಕ ತಜ್ಞನು ಇದಕ್ಕೆ ಲೆಕ್ಕ ಹಾಕಲ್ಲ. ಇದನ್ನ ಬಂಡವಾಳ ಅಂತ ಯಾರು ಪರಿಗಣಿಸಲ್ಲ. ಯಾರೋ ಎರಡ್ ಸಾವಿರ ಕೋಟಿ ಕೋಟ, ಐದ್ ಸಾವಿರ ಕೋಟಿ ಕೋಟ ಅಂದ್ರೆ ರತ್ನಗಂಬಳಿ ಹಾಸ್ತಾರೆ. ಇವತ್ತು ನಾವು ನೂರ ನಲವತ್ತು ಕೋಟಿ ಜನಕ್ಕೆ ಆಹಾರ ಹಾಕ್ತಾ ಇದೀವಿ. ನಾವು ನೂರ ನಲವತ್ತು ಕೋಟಿಗೆ, ಅವತ್ತು ಮೂವತ್ತು ಕೋಟಿಗೆ ಹಾಕಕ್ಕಾಯ್ತಿರ್ಲಿಲ್ಲ. ಇವತ್ತು ನೀವು ಒಂದ್ ವರ್ಷ ಬೆಳೆದ್ರು ಗೋಡೌನ್ಗಳಲ್ಲಿ ತುಂಬಿ ತುಳುಕ್ತಾ ಇದೆ. ಇಂಥದ್ರಲ್ಲೂ ರೈತ ಆತ್ಮಹತ್ಯೆ ಮಾಡ್ಕೊತಾನೆ ಅಂದ್ರೆ ಅದ ಅರ್ಥ ಏನು?